ಹುನಗುಂದ ಪಂಚಾಯತಿ ಅಂದ್ರೆ ನಮ್ಮ ನಿಮ್ಮೆಲ್ಲರೂ ಕೂಡ ಬಹಳ ವಿಶೇಷ. ವಿಶೇಷವಾಗಿ ಪಂಚಾಯತಿಯಲ್ಲಿ ಹುನಗುಂದ ಮಾನವತಳ್ಳಿ ಅಂದ್ರೆ ನನಗೆ ಬಹಳವಾದ ಪ್ರೀತಿ. ಎಲ್ಲವರಿಗೂ ಪ್ರೀತಿನೇ, ಹೆಚ್ಚು ಪ್ರೀತಿ ಕಡಿಮೆ ಪ್ರೀತಿ. ಐದು ಜನ ಮಕ್ಕಳಿದ್ರೆ ತಾಯಿ ಎಲ್ಲಾ ಮಕ್ಕಳು ಹೆಚ್ಚು ಪ್ರೀತಿಸಲ್ಲ. ಕೆಲವು ಮಕ್ಕಳು ಪೋಲಿ ಬೀಳ್ತಾ ಇರ್ತಾರೆ, ಆನ ಬಡ್ಸರ್ಲೆ ಅದನ್ನು ಬೈತಾ ಇರ್ತಾಳೆ. ಆದ್ರೂ ಕೂಡ ತಾಯಿಗೆ ಎಲ್ಲರೂ ಮಕ್ಕಳೇ. ಹಾಗೆ ನನಗೆ ಹುನಗುಂದ ಗ್ರಾಮ ಪಂಚಾಯಿತಿಯ ಕುರುಬರಳ್ಳಿ ಆಗ್ಬೋದು, ದೊಡ್ಡರಳ್ಳಿ ಆಗ್ಬೋದು, ನಮ್ಮ ಪಿಚ್ಕುಂಡ್ರಳ್ಳಿ ಆಗ್ಬೋದು, ಮಾನ್ಬುತ್ತಳ್ಳಿ, ಮಿಟ್ಟಮಾಲಹಳ್ಳಿ, ಹುನಕುಂದ, ದೊಡ್ಡರಳ್ಳಿ, ಇವೆಲ್ಲವೂ ಕೂಡ ನಮ್ಮ ಗ್ರಾಮಗಳೇ. ಚಿಕ್ಕ ಪಂಚಾಯಿತಿ ಆದ್ರೂ ಕೂಡ ಇಲ್ಲೆಲ್ಲ ಮುಖಂಡರು ಬಹಳ ಮುತುವರ್ಜಿ ವಹಿಸಿ ಅಭಿವೃದ್ಧಿ ಕಡೆ ಗಮನ ಕೊಡ್ತೀವಿ. ಇವತ್ತು ನಾವು ನಿಮ್ಮ ಪಂಚಾಯಿತಿಗೆ ನೀವೆಲ್ಲ ಅನ್ಕೊಂಡಿರ್ಬೋದು, ಎಂ ಎಲ್ ಎಗಳು, ರಾಜಕಾರಣಿಗಳು ಎಲೆಕ್ಷನ್ ಬಂದಾಗ ಮಾತ್ರ ಬರ್ತಾರೆ. ಸಹಜವಾಗಿ ಪ್ರಕ್ರಿಯೆ ಕೂಡ ಅಷ್ಟೇನೆ. ಸಂಕಟ ಬಂದಾಗ ವೆಂಕಟರಮಣ. మీరు కూడా అంతే, పని ఉంటేనే ఎమ్మెల్యే వచ్చేది, లేకపోతే కాల్పి కాసుకో ఎమ్మెల్యే పోతా ఉండే పోతే పోతే అదే ఏంటండప్పా ನಾನಪ್ಪ ಹೇಳದೆ ಹೌದಲ್ಲ? ಆದ್ರೆ ನಾನು ಆಗಲ್ಲ, ನಿಮ್ಗೆ ಗೊತ್ತಿದೆ. ನನ್ನ ಕಳೆದ ಹನ್ನೆರಡು ವರ್ಷಗಳಿಂದ ನೀವೆಲ್ಲ ಮೂರನೇ ಬಾರಿ ಶಾಸಕರನ್ನಾಗಿ ಮಾಡಿ ನಿಮ್ಮ ಸೇವಕನಾಗಿ ಮಾಡ್ಕೊಂಡಿದ್ದೀರಿ. ಅದಕ್ಕೆ ಸದಾ ಕಾಲ ಕೂಡ ನಾನು ನಿಮ್ಮ ಸೇವಕನಾಗಿಯೇ ಉಳಿತೇನೆ. ಯಾಕಂದ್ರೆ ಅಧಿಕಾರ ಇರುತ್ತೆ ಬರುತ್ತೆ. ನಮ್ಮ ಅಧಿಕಾರ ಅವಧಿಯಲ್ಲಿ ನಾವೇನ್ ಮಾಡಿದೀವಿ ಅಂತೇಳಿ ನಮ್ಮ ಮನಸ್ಸಿಗೆ ಸಮಾಧಾನ ಆಗ್ಬೇಕು. ನನ್ನನ್ನ ಒಬ್ಬ ಶಾಸಕನಾಗಿ ಮಾಡಿದ ಮೇಲೆ ಆ ಶಾಸಕ ಸ್ಥಾನಕ್ಕೆ, ಆ ಗ್ರಾಮಗಳಿಗೆ ಕನಿಷ್ಠ ಪಕ್ಷ ನನ್ನ ಆತ್ಮಸಾಕ್ಷಿಯಾಗಿ ನಡ್ಕೊಂಡಿದ್ದೀನ ಅಂತೇಳಿ ನಮ್ಮನ್ನ ನಾವು ಪ್ರಶ್ನೆ ಮಾಡಬೇಕು. ಯಾಕಂದ್ರೆ ಲೇಟು ಅಲ್ಲಿ ಯಾವ್ದು ಮೈಕ್ ಆಡಿಸಲ್ಲ ಆಡಿಸಿಕ್ಕಿದ ಅದು ನನಗೆ ಇದಕ್ಕೆ ಯಾಕೆ ಹೇಳ್ತೀನಿ ಅಂದ್ರೆ, ನಿಮಗೆ ಗೊತ್ತಿದೆ, ಹನ್ನೆರಡು ವರ್ಷಗಳ ಹಿಂದೆ ನಿಮಗೆ ಹುನಕುಂದಿಂದ ತೇಜಪ್ಪ ರಸ್ತೆಗೆ ಹೋಗ್ಬರಕ್ ಆಗ್ತಾ ಇರ್ಲಿಲ್ಲ. ಇವತ್ತು ಅನ್ಬೇಡ್ರಿ, ಇಟ್ಲೆ ಒಂದು ಬೋ ಮುಖ ಕಿಲೋಮೀಟರ್ ಅನ್ಬೇಡ್ರಿ, ಮಾಡಿದ್ದೀನಿ.
ಅವರೇ ನನ್ನ ಫ್ಯಾನ್ಗಳಲ್ಲ, ಮಕ್ಕಳೇ ನನ್ನ ಅಭಿಮಾನಿಗಳು. ದೊಡ್ಡವರಿಲ್ಲ, ಮಕ್ಕಳು ಗೊತ್ತು, ಅದಕ್ಕೆ ಮಕ್ಕಳ ದೇವರು ಹೋಗ್ತಿದ್ದವು. ಇವತ್ತು ಬಂಗಾರಪೇಟೆಯಿಂದ ಉನುಕುಂತಂಗ ಒಳ್ಳೆ ರಸ್ತೆ ಮಾಡಿದ್ದೀನಿ. ಕುಡಿಯುವ ನೀರಿನ ಕಷ್ಟ ಇತ್ತು, ಇವತ್ತು ಪ್ರತಿಯೊಂದು ಗ್ರಾಮದಲ್ಲೂ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ್ದೇನೆ. ಕೆಲವು ಕಷ್ಟಕಾಲದಲ್ಲಿ ಒಂದು ಗ್ರಾಮದಲ್ಲಿ ಎರಡು, ಮೂರು, ನಾಲ್ಕು, ಐದು ಅಂತೇಳಿ ಬೋರ್ಗಳನ್ನು ಕೊರೆಸಿ ನನ್ನ ತಾಯಂದ್ರು ಏನ್ ಕುಡಿಯೋದಕ್ಕೆ ಕಷ್ಟ ಪಡ್ತಾ ಇದ್ರು ಆ ಕಷ್ಟವನ್ನು ನಾನು ಪರಿಹಾರ ಮಾಡಿದ್ದೇನೆ. ಹೌದಾ ಅಲ್ಲಮ್ಮ? మాట్లాడಲ್ಲ. నీళ్ళు లేకుండా మాత్రం ఎమ్మెల్యే నా బట్ట బిదింగా కొడతానంట. ఇప్పుడెవరు మాట్లాడలే. ఆ నీళ్ళు కలిసిపోయి ఈ మగవాళ్ళు పేట వెళ్ళిపోతారు. ఆడోళ్ళు స్కూల్ చిన్నోళ్ళు పోవల్ల, సైన్స్ చేయాల, పాలు పిండల్లా. నీళ్ళు లేకుండా ఆ బోర్వెల్ ట్యాంకర్లు కాసి కాసి చూస్తే పోయి ఆ నా బట్ట ఎమ్మెల్యే ఊర్లోకి వస్తా పోవచ్చు. ಇಂಥ ಕಾಲಗಳು ಕೂಡ ನಾವು ನೋಡಿದ್ದೇವೆ. ಇವತ್ತು ನನ್ನ ತಾಯಂದರಿಗೆ ನೀವೆಲ್ಲ ಆಶೀರ್ವಾದ ಮಾಡಿದ್ಮೇಲೆ ನಿಮಗೆ ಹನ್ನೆರಡು ವರ್ಷದಿಂದ ನಾನು ಆ ಕಷ್ಟ ಇಟ್ಟಿಲ್ಲ. ಇವತ್ತು ಜೆ ಜೆ ಎಂ ಸ್ಕೀಮಲ್ಲಿ ಕೂಡ ಮನೆ ಮನೆಯಲ್ಲಿ ಕೊಡ್ತಾ ಇದ್ದೀವಿ. ಕೆಲವರು ಅಪ್ರಚಾರ ಮಾಡ್ತಾರೆ, ಜೆ ಜೆ ಎಂ ಸ್ಕೀಮ್ ಅಂದ್ರೆ central government scheme, Modi scheme ಅಂತ ಹೇಳ್ತಾರೆ. ಈ ಬಿಜೆಪಿಯವರು ಒಂದು ಗಾದೆ ಇದೆ, ಕೈಲಾಗದವರು ಮೈ ಪರ್ಚ್ಕೊಂಡ್ರು ಅಂತ. ಆದರೆ ಜೆ ಜೆ ಎಂ ಸ್ಕೀಮ್ ಅಲ್ಲಿ ಅರವತ್ತು ಪರ್ಸೆಂಟ್ ಸಿದ್ದರಾಮಣ್ಣವರ ಕಾಂಗ್ರೆಸ್ ಸರ್ಕಾರದ್ದು, ಕೇವಲ ನಲವತ್ತು ಪರ್ಸೆಂಟ್ ಮಾತ್ರ ಸೆಂಟ್ರಲ್ ಗೌರ್ಮೆಂಟ್. ನೀವು ನೋಡಿ, ನಮ್ಮ ಮೆಂಬರ್ಗಳೆಲ್ಲ ಪಾಪ ಹಿಂದೆ ಮೆಂಬರ್ ಆಗುವಾಗ ಬಹಳ ಖುಷಿ ಆಗ್ತಾ ಇದ್ರು. ಯಾಕೆ ಹೇಳಿ, ಎರಡ್ ಸಾವಿರದ ಆರರಲ್ಲಿ ಮನಮೋಹನ್ ಸಿಂಗ್ ಅವರು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಉದ್ಯೋಗ ಖಾತ್ರಿ ಯೋಜನೆ ತಗೊಂಡ್ಬಂದ್ರು. ಪ್ರತಿ ಗ್ರಾಮದಾಗೂ ಚರಂಡಿ ಮಾಡಬೇಕು, ಮಶಾನ್ ರಸ್ತೆ ಮಾಡಬೇಕು, ನಮ್ಮ ಹೊಲ ನಮ್ಮ ರಸ್ತೆ ಅಂತ ಮಾಡಬೇಕು, ಮನೆಗೆ ಕೊಡಬೇಕು ಅಂತೇಳಿ ಬಹಳ ಖುಷಿ ಖುಷಿಯಾಗಿ ಆ ಯೋಜನೆ ಪ್ರಾರಂಭ ಆಯಿತು. ಎಲ್ಲೆಲ್ಲಿದ್ದಾದ ಮೆಂಬರ್ಗಳಾಗಬೇಕು ಅಂತೇಳಿ ಐದು ಲಕ್ಷ ಹತ್ತು ಲಕ್ಷ ಖರ್ಚು ಮಾಡಿ ಮೆಂಬರ್ಗಳಾಗೋದು. ಇತ್ತೀಚೆಗೆ ಏನಾಗ್ತಾ ಇದೆ, ಆ ಉದ್ಯೋಗ ಖಾತ್ರಿ ಕೂಡ ಮೋದಿ ಅವರು ಖಾತ್ರಿ ಹಾಕ್ಬಿಟ್ರು. ಇವತ್ತು ಬೆಳಿಗ್ಗೆ ತಮ್ ಕೊಡಬೇಕು, ಬೆಳಿಗ್ಗೆ ಪೇಸ್ ಕೊಡ್ಬೇಕು, ಸಾಯಂಕಾಲ ತಮ್ ಕೊಡ್ಬೇಕು. ಹೆಚ್ಚ ಮುನ್ನೂರು ರೂಪಾಯಿಗೆ ಅಪ್ಪಗಾಳಿ పొద్దున మాకు రెండు పోయి పోతారు. ಹೌದೇನಪ್ಪ? ಅದರಿಂದ ಇವತ್ತು ಉದ್ಯೋಗ ಖಾತ್ರಿ ಕುಂಠಿತ ಆಗೋಯ್ತು.
ಆದ್ರೂ ಕೂಡ ನಮ್ಮ ಸರ್ಕಾರ ಇವತ್ತು ಗ್ರಾಮೀಣ ಭಾಗದಲ್ಲಿ ಮಕ್ಕಳು, ಮಹಿಳೆಯರು ಉಪವಾಸ ಇರಬಾರ್ದು ಅಂತೇಳಿ ಸಿದ್ದರಾಮಣ್ಣವರ ಕಾಂಗ್ರೆಸ್ ಸರ್ಕಾರ, ಡಿ ಕೆ ಶಿವಕುಮಾರ್ ಅವರ ಕಾಂಗ್ರೆಸ್ ಸರ್ಕಾರ, ಪರಮೇಶ್ವರ್ ಅವರ ಕಾಂಗ್ರೆಸ್ ಸರ್ಕಾರ ರೇಷನ್ಗಳ ಹತ್ತು ಜನ ಇದ್ರೆ ಒಂದು ತಲೆಗೆ ಹತ್ತು ಕೆಜಿ ಅಂತ ಇವತ್ತು ಒಂದು ಕ್ವಿಂಟಲ್ ಅಕ್ಕಿ ಫ್ರೀಯಾಗಿ ಕೊಡ್ತಾ ಇದೆ. ಅಲ್ವೇನಮ್ಮ? చెప్పంಡ ముందు అన్నం కావాల్సి ఉంటే పంట కావాల్సి ఉండే ಅಲ್ವಾ? ಇವತ್ತು ಪ್ರತಿ ತಾಯಿ ಕೂಡ ನಾವು ಪ್ರತಿ ಮನೆ ಕೂಡ ಒಂದ್ ತಲೆಗೆ ಹತ್ತು ಅಕ್ಕಿ ಕೊಡ್ತೀವಿ. ತಿಂಗಳ ಬಂದ್ರೆ ಮನೆ ಯಜಮಾನಿಗೆ ಎರಡು ಸಾವಿರ ಕೊಡ್ತೀವಿ. ಎಲ್ಲ ಬಳಸ್ತಕ್ಕಂಥ ಕರೆಂಟ್ ಫ್ರೀ ಮಾಡಿದ್ದೀವಿ. ನೀವು ಬಸ್ಸುಗಳಲ್ಲಿ ಓಡಾಡ್ತಿರಲ್ಲ, ಅಕ್ಕನ ಮನೆಗೆ, ತಾಯಿ ಮನೆಗೆ, ಧರ್ಮಸ್ಥಳಕ್ಕೆ, ಈ ದೇವಸ್ಥಾನ ಹೋದಕ್ಕೂ ಬೆಂಗಳೂರಿಗೆ ಎಲ್ಲ ಓಡಾಡಿದ್ರು ಕೂಡ ಕರ್ನಾಟಕ ರಾಜ್ಯದಲ್ಲಿ ಹೆಣ್ಣು ಮಕ್ಕಳಿಗೆ ಬಸ್ ಚಾರ್ಜೇ ಇಲ್ಲ. ಇವೆಲ್ಲ ಯಾರು ಮಾಡಿದ್ದು? ಸಿದ್ದರಾಮಯ್ಯ, ಕಾಂಗ್ರೆಸ್ ಸರ್ಕಾರ. ಹೌದಾ ಅಲ್ಲಮ್ಮ? ಮಾತಾಡ್ರಿ, ಮಾತಾಡ್ದಿದ್ರೆ ಎರಡು ಸಾವಿರ ಕಟ್ ಒಟ್ಟಿಗೆ ಹಾಕ್ತೀವಿ. ಒಂದು ನೋಡಮ್ಮ, ಕೇಳು, ಬೆಳೆ ಹಾಕ್ತೀಯ, ಎಲ್ಲ ಬೆಳೆ ಸಿಗ್ತದ? ಸಿಗ್ತದ? ಹಾಗೇನೆ ಸರ್ಕಾರದಲ್ಲಿ ಕೂಡ ಒಂದ್ ತಿಂಗಳು ಮಿಸ್ ಆದ್ರೆ ಕೂಡ ಬರೋ ತಿಂಗಳು ಎರಡು ತಿಂಗಳು ಸೇರಿಸ್ಕೊಡ್ತೀವಿ. ಎರಡು ತಿಂಗಳು ಮಿಸ್ ಆದ್ರೂ ಕೂಡ ಮೂರು ತಿಂಗಳು ಸೇರಿಸ್ಕೊಡ್ತೀವಿ. ಯಾವುದೇ ಕಾರಣಕ್ಕೆ ನಿಮ್ಮ ಹಣ ಸ್ಟಾಪ್ ಆಗೋದಿಲ್ಲ. ಅಪ್ರಚಾರ ಮಾಡ್ತಾರೆ, ಒಂದ್ ತಿಂಗಳು ಬಂದಿಲ್ಲ ಅಂತ ಇವ್ರನ್ನ ಜೆ ಡಿ ಎಸ್ ಬಿಜೆಪಿ ಪಕ್ಕ చెప్తే అంతే. ఇంకా రెండేళ్ళు వేస్తే ఇంగ్లేదు మీరు నమ్ముకుని ఉంటే ఎక్కడ దుడ్లు ఏమి లేదు కదా. ಇಲ್ಲ, ಖಂಡಿತವಾಗಿ ಕೂಡ ಕೊಟ್ಟೆ ಕೊಡ್ತೀವಿ. ಕಾಂಗ್ರೆಸ್ನವ್ರು ಯಾವತ್ತು ಕೂಡ ಕೊಟ್ಟಿದ ಮಾತನ್ನ ತಪ್ಪಿಲ್ಲ. ಉದಾಹರಣೆ, ನಾನು ಎಂ ಎಲ್ ಎನೇ ಆಗಿಲ್ಲ. ಆ ಈಶ್ವರ ದೇವಸ್ಥಾನಕ್ಕೆ ತರಗ ರಸ್ತೆ ಬೇಕು ಅಂದ್ರೆ ಮಾಡಿಕೊಟ್ಟೆ. ಅಲ್ಲಿ ಹೋದ್ರೆ ಖುಷಿ ಆಗುತ್ತೆ. ಗ್ರಾಮದ ಸಮಸ್ಯೆಗಳನ್ನ, ಪಂಚಾಯತಿ ಸಮಸ್ಯೆಗಳನ್ನ ತೀರ್ಮಾನ ಮಾಡೋದಕ್ಕೆ ನಾವೆಲ್ಲ ಅಧಿಕಾರಿಗಳು, ಪಾಪ ಗಂಡ್ಮಕ್ಳು ಬಿಡಿ, ಹೆಣ್ಮಕ್ಳು ಎಲ್ಲ ಕೆಲ್ಸಕ್ಕೆ ಬಿಟ್ಟು ಆಫೀಸ್ ಬಿಟ್ಟು ಬಂದಿದಾರಲ್ಲ. ಇವತ್ತು ನೀವು ನೋಡಿ, ಟಿವಿ ನೋಡ್ತೀರಿ, ಕರೆಂಟ್ ಫ್ರೀ, ಫ್ಯಾನ್ ಹಾಕಿ ಕೊಡ್ತೀರಿ, ಕರೆಂಟ್ ಫ್ರೀ. ಈ ಮಧ್ಯೆ ಫ್ರಿಡ್ಜ್ಗಳು ಶುರು ಆಗ್ಬಿಟ್ಟವ್ರೆ.
ಆದ್ರೆ ಇಷ್ಟೆಲ್ಲ ಕೂಡ ಸರ್ಕಾರ ಮಾಡೋದು ಒಟ್ಟಿಗೆ ಈ ವರ್ಷದಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ, ಈ ಪಂಚಾಯಿತಿಯಲ್ಲಿ ಯಾರಿಗೆ ಮನೆ ಕೊಡಬೇಕು, ಯಾರಿಗೆ ಮಶಾಣ ಸರ್ವೆ ಮಾಡಿಸ್ಬೇಕು, ಯಾವ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಇದೆ, ಯಾವ ಗ್ರಾಮದ ರಸ್ತೆ ಸಮಸ್ಯೆ ಇದೆ, ಈ ಸಮಸ್ಯೆಗಳನ್ನು ಕೇಳೋದಕ್ಕೆ ಈ ವರ್ಷದಲ್ಲಿ ಯಾರ ಶೆಡ್ ಕೊಡಬೇಕು, ಕೃಷಿ ಹೊಂಡ ಕೊಡಬೇಕು, ಕುರಿ ಸಾಗಾಣಿಕೆ ಕೇಂದ್ರ ಕೊಡಬೇಕು, ಇವೆಲ್ಲವನ್ನು ತೀರ್ಮಾನ ಮಾಡಲಿಕ್ಕೆ ನಾನು ನಮ್ಮ ಅಧಿಕಾರಿಗಳಿವತ್ತು ಗ್ರಾಮ ಸಭೆಗೆ ಹುನ್ಕುಂದ ಪಂಚಾಯಿತಿಯಲ್ಲಿ ಹುನ್ಕುಂದ ಗ್ರಾಮಕ್ಕೆ ಬಂದಿದ್ದೇವೆ. ಬನ್ನಿ, ಇನ್ನು ಎರಡು ಗಂಟೆಗಳ ಕಾಲ ನಾನು ನನ್ನ ಅಧಿಕಾರಿಗಳು ನಿಮ್ಮ ಮಟ್ಟಕ್ಕೂ ಚರ್ಚೆ ಮಾಡ್ತೀವಿ, ನಿಮ್ಮ ಸಮಸ್ಯೆಗಳ ಪರಿಹಾರ ಮಾಡ್ತೀವಿ, ನಿಮ್ಮ ಕಷ್ಟಗಳನ್ನ ಕೇಳ್ತೀವಿ. ಆಯ್ತಲ್ಲ? ಇವತ್ತು ಈ ರೀತಿಯಾಗಿ ನಾವು ಇವತ್ತು ಸರ್ಕಾರಗಳು ಪಿ ಎಲ್ ಡಿ ಬ್ಯಾಂಕ್ ಅಲ್ಲಿ ಮಾಡಿರ್ತಕ್ಕಂಥ ಸಾಲದ ಬಡ್ಡಿಯನ್ನು ನಾವು ಮನ್ನಾ ಮಾಡಿದ್ದೀವಿ. ರೈತರಿಗೆ ಇವತ್ತು ಹಿಂದೆ ರೈತರ ಗೊಬ್ಬರ ಸಿಗ್ತಾ ಇರಲಿಲ್ಲ, ಬಿತ್ತನೆ ಬೀಜ ಸಿಗ್ತಾ ಇರಲಿಲ್ಲ. ಇವತ್ತು ನಾವು ಯಥೇಚ್ಛವಾಗಿ ನೀವು ಎಷ್ಟು ಕೇಳಿದಷ್ಟು ಬಿತ್ತನೆ ಬೀಜ ಕೊಡ್ತೀವಿ. ಅಲಸಂದಿ, ತೊಗರಿ, ಅವರೆ, ರಾಗಿ, ಜೋಳ, ಕಡಲೆಕಾಯಿ, ಜೊತೆಗೆ ಗೊಬ್ಬರ ಕೂಡ ನೀವು ಎಷ್ಟು ಕೇಳ್ತೀರೋ ಅಷ್ಟು ಗೊಬ್ಬರವನ್ನು ಕೊಡ್ತಾ ಇದ್ದೀವಿ ಇವತ್ತು ನಾವು. ತೋಟಗಾರಿಕೆ ಇಲಾಖೆಯಲ್ಲಿ ಕೂಡ ಅನೇಕ ಸ್ಕೀಮ್ಗಳು, ಡ್ರಿಪ್ ಇರಿಗೇಷನ್ ಕೊಡ್ತಕ್ಕಂಥದ್ದು, ರೇಷ್ಮೆ ಇಲಾಖೆಯಲ್ಲಿ ಕೃಷಿ ರೇಷ್ಮೆ ಮನೆ ಕಟ್ಟತಕ್ಕಂಥದ್ದು, ಇವೆಲ್ಲವನ್ನು ನಾವು ಮಾಡ್ತಾ ಇದ್ದೀವಿ. ಇದರೊಟ್ಟಿಗೆ ನಮ್ಮ ಪೊಲೀಸ್ ಇಲಾಖೆ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ದಯಾನಂದ್ ಅವರು ಒಂದು ಹೆಜ್ಜೆ ಮುಂದೆ ಪಾಂಪ್ಲೆಟ್ ಅನ್ನು ಹಾಕಿ ಮನೆ ಮನೆಗೆ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಕೂಡ ಮಾಡ್ತಾ ಇದ್ದಾರೆ. ಇದರ ಉದ್ದೇಶ ಏನ್ ಹೇಳಿ? ಉದ್ದೇಶ ಏನಪ್ಪಾ ಅಂದ್ರೆ, ಈ ಮಧ್ಯೆ ಈ ಕಳ್ಳತನಗಳು ಜಾಸ್ತಿ ಆಗ್ತಾ ಇದೆ. ಹೆಣ್ಣು ಮಕ್ಕಳ ಚೈನ್ ಸ್ಟಾಕಿಂಗ್ ಮಾಡೋದು, ಹೆಣ್ಮಕ್ಳ ಚೈನ್ ಕಿತ್ಕೊಂಡು ಹೋಗ್ಬಿಡೋದು ಬೈಕಲ್ಲಿ ಬಂದು, ಒಂಟಿ ಮನೆಗಳಿಗೆ ಮನೆಗಳು ದರೋಡೆ ಮಾಡೋದು, ತೋಟಕ್ಕೆ ಹತ್ರ ಪ್ಯಾನ್ ಕಿತ್ಕೊಂಡು ಹೋಗೋದು, ಕೇಬಲ್ ಕಟ್ ಮಾಡೋದು, ಇವೆಲ್ಲ ಕೂಡ ಜಾಸ್ತಿ ಆಗ್ತಾ ಇದ್ದಾವೆ. ಅದಕ್ಕೆ ಇನ್ಸ್ಪೆಕ್ಟರ್ ದಯಾನಂದ್ ಅವರು ಒಂದು ಹ್ಯಾಂಡ್ ಬಿಲ್ ಅನ್ನು ಹಾಕಿ, ನೀವು ಪೊಲೀಸರೊಟ್ಟಿಗೆ ಸಹಕಾರ ಕೊಡಿ, ನಾವು ಕೂಡ ನಿಮ್ಮ ಕ್ಷೇಮಕ್ಕೋಸ್ಕರ ಇದ್ದೇವೆ, ಈ ನಾನು ಕೂತ್ಕೊಳ್ತೇನೆ, ಒಬ್ಬರಾಗಿ ಬಂದು ಸಮಸ್ಯೆಗಳನ್ನ ಹೇಳಿ ನಿಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡಲಿಕ್ಕೆ ಇಲ್ಲಿ ಬಗೆಹರಿಸ್ತೇವೆ. ಆ ಬರುವ ಸಮಯದಲ್ಲಿ ಈ ಭಾಗದ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ನನ್ನ ಅತ್ತಗಿರು ಕೂಡ ಬಹಳ ಸ್ವಾಗತವನ್ನ ಮಾಡಿದ್ದೀರಿ. ನಮ್ಮ ಗ್ರಾಮಕ್ಕೆ ನಮ್ಮ ಅಣ್ಣ ತಮ್ಮ ಬಂದ ಅಂತ ಹೇಳಿ ತಾವೆಲ್ಲ ಕೂಡ ಉತ್ತಮ ಸ್ವಾಗತ ಮಾಡದಂತ
ಕೋರ್ತಾ ಇದ್ದೀನಿ.
ಖಂಡಿತ ಕೂಡ ಒಂದ್ ತಿಂಗಳು ಮೊದಲೇ ಒಂದು ಸಂಪರ್ಕ ಮಾಡಿ. ನಾನು ಪರ್ಮಿಷನ್ ಸರ್ಕಾರ ಕೊಡ್ತಾ ಇಲ್ಲ, ವಿಶೇಷವಾಗಿ ಬಂದೋಬಸ್ತ್ ಇಟ್ಕೊಂಡು ಪರ್ಮಿಷನ್ ಕೊಡಿಸಿ ನಾನೇ ಬಂದು ಹಬ್ಬ ಮಾಡಿಸ್ತೀನಿ.